ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ನಾನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಿಮ್ಮನ್ನು ಭೇಟಿ ಮಾಡುವುದು ನನಗೆ ಸಂತೋಷ. ಇವತ್ತು ಕೂಡ ದೇವರ ವಾಕ್ಯವನ್ನು ನಾವು ಓದುವಾಗ ದೇವರು ಖಂಡಿತ ನಿಮಗೆ ಒಂದು ನಂಬಿಕೆ, ಒಂದು ಧೈರ್ಯವನ್ನು ಕೊಟ್ಟು, ಮಾತ್ರವಲ್ಲದೆ ನೀವು ಇವತ್ತಿನ ಎಲ್ಲ ಕಾರ್ಯಗಳನ್ನು ನೀವು ಹ್ಯಾಂಡಲ್ ಮಾಡಿ ಅವನ್ನು ನೀವು ದಾಟುವಂತೆ, ನೀವು ಅವುಗಳನ್ನು ದಾಟಿ ಹೋಗುವಂತೆ, ನೀವು ಕೈಯಿಂದ ಅದನ್ನು ಮಾಡುವಂತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಸಫಲವಾಗುವಂತೆ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. ಧರ್ಮೋಪದೇಶ ಕಾಂಡ 32ನೇ ಅಧ್ಯಾಯ 11-12 ವಾಕ್ಯ. Deuteronomy chapter 32 verses 11 and 12. ಹದ್ದು ತನ್ನ ಮರಿಗಳನ್ನು ಗೂಡಿನೊಳಗಿಂದ ಹೊರಡಿಸಿ ಅವುಗಳ ಬಳಿಯಲ್ಲಿ ಹಾರಾಡುವಂತೆ ಯೆಹೋವನು ತನ್ನ ರೆಕ್ಕೆಗಳನ್ನು ಚಾಚಿ ಇಸ್ರಾಯೇಲ್ಯರನ್ನು ಆತುಕೊಂಡದ್ದು. ಯಾವ ಅನ್ಯ ದೇವರಾದರೂ ಇಲ್ಲದೆ ಯೆಹೋವನೊಬ್ಬನೇ ಅವರನ್ನು ನಡೆಸಿಕೊಂಡು ಬಂದದು. ಆತನು ಅವರನ್ನು ಭೂಮಿಯ ಎತ್ತರವಾದ ಪ್ರದೇಶಗಳ ಮೇಲೆ ಹತ್ತಿಸಿ ಅವರಿಗೆ ವ್ಯವಸಾಯ ವೃದ್ಧಿಯನ್ನು ಉಂಟು ಮಾಡಿ ಬಂಡೆಯಿಂದ ಜೇನು, ಗಿರಿಯಿಂದ ಎಣ್ಣೆಯೂ ದೊರೆಯುವಂತೆ ಮಾಡಿದ್ದು. ಆಹಾರಕ್ಕಾಗಿ ಆಕಳಿನ ಮೊಸರು, ಆಡು ಕುರಿಗಳ ಹಾಲು, ಕೊಬ್ಬಿದ ಕುರಿ ಟಗರುಗಳ ಮಾಂಸವು ಕೊಟ್ಟಿದ್ದು. ನೋಡಿ, ಇಲ್ಲಿ ನಾವು ಇಷ್ಟು ನಾವು ಓದಿ ನೋಡೋಣ, ಧ್ಯಾನ ಮಾಡೋಣ. ಯಾವ ರೀತಿಯಾಗಿ ಇಲ್ಲಿ ದೇವರು ನಮ್ಮನ್ನು ಯಾವ ರೀತಿ ಇಸ್ರಾಯೇಲ್ಯರನ್ನು ನಡೆಸಿದನು ಎಂಬುದಾಗಿ ನಮಗೆ ನೆನಪು ಮಾಡಿಕೊಟ್ಟು, ಅದೇ ರೀತಿಯಾಗಿ ನಮ್ಮನ್ನು ಕೂಡ ಯಾವ ರೀತಿ ಪ್ರತಿದಿನ ನಡೆಸುತ್ತಾನೆ, ಆತನೇ ನಡೆಸುತ್ತಾನೆ. ಇಸ್ರಾಯೇಲ್ ಜನರನ್ನು 40 ವರ್ಷ ಅಡವಿಯಲ್ಲಿ, ಮರುಭೂಮಿಯಲ್ಲಿ ದೇವರೇ ನಡೆಸಿದನು. ಬೇರೆ ಯಾರೂ ಅಲ್ಲಿ ಇರಲಿಲ್ಲ. ಆ ಮರುಭೂಮಿಯಲ್ಲಿ ಯಾವ ಒಂದು ಅವರಿಗೆ ಬೇಕಾದ ಕಾರ್ಯಗಳು, ವಸತಿಗಳು ಇಲ್ಲದೆ ಇದ್ದರೂ ಕೂಡ ಇಸ್ರಾಯೇಲ್ ಜನರನ್ನು ಕರೆದ ದೇವರು, ಆದುಕೊಂಡ ದೇವರು ಅವರನ್ನು ಒಂದು ಹದ್ದಿನ ಹಾಗೆ, ಒಂದು ಹದ್ದು ತನ್ನ ಮರಿಯನ್ನು ಯಾವ ರೀತಿ ಕಾಪಾಡುತ್ತದೆ, ಪೋಷಿಸುತ್ತದೆ, ರಕ್ಷಿಸುತ್ತದೆ, ಮಾತ್ರವಲ್ಲದೆ ಅದಕ್ಕೆ ಕಲಿಸಿಕೊಡುತ್ತದೋ ಅದೇ ರೀತಿಯಾಗಿ ನಮ್ಮ ದೇವರು ಇಸ್ರಾಯೇಲ್ ಜನರನ್ನು ಉದಾಹರಣೆಯಾಗಿ ಹೇಳಿ ಇವತ್ತು ನಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಅವರು ಹೇಳುತ್ತಾ ಇದ್ದಾರೆ, ಇಸ್ರಾಯೇಲ್ ಜನರನ್ನು ನಡೆಸಿದ್ದು ನಾನೇ, ಯಾವ ಅನ್ಯ ದೇವರು ಅಲ್ಲ. ಯಾಕೋಬನ ವಂಶವನ್ನು 40 ವರ್ಷ, ಅದು ಮರುಭೂಮಿಯಲ್ಲಿ, ಒಳ್ಳೆಯ ಒಂದು ರೋಡ್ ಇರುವ ಸ್ಥಳದಲ್ಲಿ ಅಲ್ಲ, ಎಲ್ಲ ವ್ಯವಸಾಯ ಇರುವ ಸ್ಥಳವಲ್ಲ, ನೀರು ಸಮೃದ್ಧಿಯಾಗಿರುವ ಸ್ಥಳವಲ್ಲ, ಮರುಭೂಮಿ, ಕಾಡು, ಹಲ್ಲೆಲೂಯ, ಉರಿಯುತ್ತಾ ಇರುವ ಬೆಂಕಿ ಎಂಬ ಆ ಒಂದು ಸೂರ್ಯನ ಆ ಕೆಳಗಡೆ ನಾನು ನನ್ನ ಜನರನ್ನು, ನನ್ನ ಪ್ರಜೆಗಳನ್ನು, ನನ್ನ ಮಕ್ಕಳನ್ನು 40 ವರ್ಷ ನಡೆಸಿದೆನು, ನಾನೇ ನಡೆಸಿದೆನು. ಮಾತ್ರವಲ್ಲದೆ ನಾನು ಅವರನ್ನು ಪೋಷಿಸಿದನು. ಹಾಲೆಲೂಯ. ಬೆಟ್ಟದಿಂದ ನೀರು ಬರುವಂತೆ ಮಾಡಿ ಆಕಾಶದ ದೇವದೂತರು ಊಟ ಮಾಡುವ ಮನ್ನಾ ಎಂಬ ರೊಟ್ಟಿಯನ್ನು ಅವರಿಗೆ ಕೊಟ್ಟು ಅವರಿಗೆ ಏನು ಬೇಕೋ ಸಮೃದ್ಧಿ, ವ್ಯವಸಾಯ, ಮಾಡಿ ಅವರಿಗೆ ಸಿಗದ ಕಾರ್ಯಗಳನ್ನು ಕೂಡ ನಾನೇ ಅಡವಿಯಲ್ಲಿ ಅವರನ್ನು ಪೋಷಿಸಿ ಅವರನ್ನು ನಡೆಸಿದ ರೀತಿಯಲ್ಲಿ ನಿಮ್ಮನ್ನು ಕೂಡ ನಡೆಸುವನು ಎಂಬುದಾಗಿ. ನೋಡಿ, ಒಂದು ಹದ್ದು ತನ್ನ ಮರಿಯನ್ನು ಯಾವ ರೀತಿಯಾಗಿ ಹಲ್ಲೆಲೂಯ ತನ್ನ ಗೂಡಿನ ಒಳಗಡೆ ಹೊರಗಡೆ ತಂದು ಅದನ್ನು ಯಾವ ರೀತಿ ಅದು ಹಾರುವಂತೆ ಮಾಡುತ್ತದೋ ಅದೇ ರೀತಿಯಾಗಿ ನಮ್ಮ ದೇವರು ಕೂಡ ಆತ ನಮ್ಮನ್ನು ನಡೆಸಲು ಶಕ್ತನಾಗಿದ್ದಾರೆ, ನಡೆಸುತ್ತಾರೆ. ಆಮೇನ್. ಶಕ್ತನಾಗಿರುವುದು ಮಾತ್ರ ಅಲ್ಲ, ನಿಮ್ಮನ್ನು ಕೂಡ ಅದೇ ರೀತಿಯಾಗಿ ನಿಮ್ಮನ್ನು ಕರೆದ ದೇವರು, ಆರಿಸಿಕೊಂಡ ದೇವರು, ನಿಮ್ಮ ಮೇಲೆ ಪ್ರೀತಿ ಕರುಣೆ ಎಲ್ಲ ಇಟ್ಟಿರುವ ದೇವರು ನಿಮ್ಮನ್ನು ಕೂಡ ಇಸ್ರಾಯೇಲ್ ಜನರ ಹಾಗೆ ಮರುಭೂಮಿಯಾದ ಒಂದು ಸಂದರ್ಭದಲ್ಲಿ ಕೆಟ್ಟ ದಿನಗಳು ಒಳ್ಳೆ ದಿನಗಳು ಎಲ್ಲ ದಿನಗಳಲ್ಲಿಯೂ ನಿಮ್ಮನ್ನು ನಡೆಸುವನು ಎಂಬುದಾಗಿ ವಾಗ್ದಾನ ಕೊಡುತ್ತಾ ಇದ್ದಾರೆ. ಮಾತ್ರವಲ್ಲದೆ ಪೋಷಿಸುವರು. He will provide every day need. Hallelujah. ಪ್ರತಿದಿನ ನಿಮ್ಮ ಅವಶ್ಯಕತೆ ಏನಿದೆಯೋ ಅದನ್ನು ಸರಿಯಾಗಿ ಅವರು ಪೋಷಿಸುತ್ತಾರೆ. He will provide you the right amount whatever you need per day ಎಂಬುದಾಗಿ ನಾವು ನಂಬೋಣ. ಹಲ್ಲೆಲೂಯ. ಪ್ರಾರ್ಥಿಸೋಣ. ಹಲ್ಲೆಲೂಯ. ಈ ದೇವರಿಗೆ ನಾವು ಸ್ತುತಿ ಮಾಡೋಣ. ದೇವರೇ ಅಪ್ಪ, ನಮ್ಮನ್ನು ನಡೆಸುವ ದೇವರೇ. ಹಲ್ಲೆಲೂಯ. ಯಾಕೋಬನನ್ನು, ಇಸ್ರಾಯೇಲ್ ಜನರನ್ನು 40 ವರ್ಷ, ಒಂದಲ್ಲ ಎರಡಲ್ಲ, 40 ವರ್ಷ ಮರುಭೂಮಿಯಲ್ಲಿ ನಡೆಸಿದ್ದು ನೀನೇ, ಅಲ್ಲಿ ಆಹಾರ ಕೊಟ್ಟದ್ದು ನೀನೇ, ನೀರನ್ನು ಬರಮಾಡಿದ್ದು ನೀನೇ, ಕಹಿ ನೀರನ್ನು ಸಿಹಿ ನೀರು ಮಾಡಿದ್ದು ನೀನೇ ಸ್ವಾಮಿ. ಹಾಲೆಲೂಯ. ಅವರನ್ನು ಪೋಷಿಸಿದ ಅದೇ ದೇವರು, ನಡೆಸಿದ ಅದೇ ದೇವರು, ಮಾರ್ಗದಲ್ಲಿ ಮಾರ್ಗ ಇಲ್ಲದೇ ಇದ್ದಾಗ ಹಲ್ಲೆಲೂಯ ಅಲ್ಲಿ ನೀನು ನಡೆಸಿದೆ, ಮಾರ್ಗವನ್ನು ತೆರೆದು ನಡೆಸಿದೆ ಸಪ್ಪ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಪ್ರತಿದಿನ ನೀನು ನಡೆಸುವಿ, ಅದಕ್ಕಾಗಿ ಸ್ತೋತ್ರ ಮಾಡುತ್ತೇವೆ. ಯಾರ್ಯಾರು ಅಪ್ಪ ಏನೆಲ್ಲ ಒಂದು ಅವಶ್ಯಕತೆಯಿಂದ ಇದ್ದಾರೋ ಅದೆಲ್ಲ ನೀನು ಪೂರೈಸುವುದಕ್ಕಾಗಿ ಸ್ತೋತ್ರ ಅಪ್ಪ. ಹಿಂದೆ ಪೂರೈಸು, ಹಿಂದೆ ಅದ್ಭುತ ಮಾಡು, ಹಿಂದೆ ಸಂಧಿಸು. ಅವರ ಹಣದ ಸಮಸ್ಯೆಗಳು, ಹಣದ ಅವಶ್ಯಕತೆಗಳು ಪೂರೈಸಲ್ಪಡಲಿ. ಅವರಿಗೆ ಬಲ ಬೇಕು, ಶಕ್ತಿ ಬೇಕು ಇವತ್ತು, ಅದನ್ನು ನೀನು ಪೂರೈಸು ಸ್ವಾಮಿ. ಅದಕ್ಕಾಗಿ ಸ್ತೋತ್ರ ಮಾಡುತ್ತೇವೆ. ನೀನು ಮಾಡುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯಾವ ರೀತಿ ಇಸ್ರಾಯೇಲ್ ಜನರನ್ನು ಮರುಭೂಮಿಯಲ್ಲಿ ನಡೆಸಿದ ದೇವರು ನಿಮ್ಮನ್ನು ಕೂಡ ಹಾಲೆಲೂಯ ಇವತ್ತು ನಡೆಸುವರು. ನಿಮ್ಮ ಎಲ್ಲ ಪ್ರೊವಿಷನ್, ನಿಮಗೆ ಬೇಕಾದುದನ್ನು ಇವತ್ತು ಸಮೃದ್ಧಿಯಾಗಿ ಕೊಡುವರು. ಹಾಲೆಲೂಯ. ಚಿಂತೆಯನ್ನು ಬಿಟ್ಟು ಬಿಡ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.